ದೇವ್ರೇ, ಅವಾಗ ಯಾವಾಗೋ ಒಂದು ಸಲ ಬಂದು ವಾಗ್ದಾನ ಎತ್ತಿದ್ದೆ, ಮತ್ತೆ ಇವಾಗ ಎತ್ತಕತ್ತೀನಪ್ಪ, ಒಳ್ಳೇದು ಬರಂಗೆ ಮಾಡಪ್ಪ. Sir ಪ್ರೈಲರ್ ಸರ್. ಸರ್ ವಾಗ್ದಾನ ನೀವೇನ ಸರ್? ಹ್ಞೂ, ಯಾವ್ದು ಬರ್ಬೋದು? ಹಾಂ, ಅದೇ ಬರ್ಬೇಕು ನನಗೆ. ಹಾಂ, ಎತ್ತದೇನೆ ಎತ್ತೇನೆ. ಹಾಂ, ಇದೇನಪ್ಪ ಹಿಂಗೆ ಬಂತು? ಛೇ, ನಾನೇನೇನೋ ಅಂದ್ಕೊಂಡಿದ್ದೆ, ಇದೇನು ಹಂಗೆ ಬಂತು. ಸರಿ, ಹೋದ್ರಾಯ್ತು. ಏನಪ್ಪ ದೇವ್ರೆ, ನಾನು ಏನೇನೋ ಬರ್ತದೆ ಅನ್ಕಂಡೆ, ನನಗೆ ಇದು ಕಳಿಸಿದೆ. ಮೊದಲು ಎಲ್ಲಿ ತೋರಿಸ್ಬೇಕಪ್ಪ ದೇವ್ರೆ ಕರುಣೆ, ಅವರೇ ನನಗೆ ತೋರಿಸ್ಬೇಕು. ನಿನಗೆ ಕೂಡ ಬುದ್ಧಿ ಇಲ್ಲ ನೋಡು ದೇವ್ರೆ. ನೀನು ಮಾಡ್ತಿ ಕೊಡೋದು ಕೊಟ್ಬಿಟ್ಟಿಗೆ ಏನು ಮಾಡೋದಕ್ಕಲ್ಲ ನಡಿ. ಏ ಬರ್ಲಿ ಸೆಳೆ ಹತ್ತು ಬರಲಿ ಅಪ್ಪ, ಇಷ್ಟು ಪರ್ ಸೆಳೆ ಹತ್ತೆ.
ಹೌದಣ್ಣ.
ಅಪ್ಪ ಸ್ವಲ್ಪ ಸೈಡ್ ಸರ್ಕಳ್ರಪ್ಪ, ನಾನು ಸ್ವಲ್ಪ ಚಳಿ ಕಾಸ್ಕೊಂತೀನಿ.
ಹೈ, ನಮಗೆ ಇಲ್ಲಾಂದ್ರೆ ನೀನು ಬಂದು ಏನಂತ ನಡ ಕಡಿ.
ಸ್ವಲ್ಪ ಬಿಡ್ರಪ್ಪ, ಭಾಳ ಚಳಿ ಆಕತೈತಿ.
ಹೈ, ನಡ ಕಡಿ, ಮನೆ ಮುದ್ರಕೊಂಡ್ಬಿಟ್ಟು ಬಂದ್ಬಿಟ್ಟಾಳ ಇಲ್ಲಿ.
ಅಪ್ಪ ಒಂದು ಸ್ವಲ್ಪ ಬಿಡ್ರಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಪ್ಪ, ಸ್ವಲ್ಪ ಬಿಡ್ರಪ್ಪ. ಏನಪ್ಪ ದೇವ್ರೆ, ನನಗೆ ಯಾರೂ ಜಾಗ ಕೊಡ್ತಾ ಇಲ್ಲ.
ನಮಗೆ ಇಲ್ಲಾಂದ್ರೆ ಏ ಮೊಬ್ಬ ಬಂದಾಳ ಇದ್ರಾಗ. ಲೇ ಬೇಸ್ಕಾಸ್ಯಾರ್ಲೆ,
ಆಯ್ತಣ್ಣ.
ಏನು ಅಡಿಗೆ ಮಾಡ್ತಾರೇನ, ಅನ್ನದಕ್ಕೆ ಉಪ್ಪಾಗೋದು ಗೊತ್ತಿಲ್ಲ. ನನಗೆ ಅಡಿಗೆ ಮಾಡಕ್ಕೆ ಬರ್ತಾ ನಿಮಗೆ? ಹಿಂಗೆ ಅಡಿಗೆ ಮಾಡೋದು? ನೆಟ್ಟಿಗೆ ಅಡಿಗೆ ಮಾಡಕ್ಕೆ ಬರವಲ್ತ. ನಿನ್ನ ಮಗದಂಗೆ ಐತೆ ನೋಡು, ನೀನೇ ತಿನ್ ಸಾಯಿ.
ತಗ ತಗಪ್ಪ ಉಣಪ್ಪ. ಯಾಕೆ ನನ್ನ ಮಗ ನನ್ನ ಅರ್ಥ ಮಾಡ್ಕೊಳ್ಳೋವಲ್ಲ?
ನೆಟ್ಟಿಗೆ ಅಡಿಗೆ ಮಾಡಕ್ಕೆ ಬರವಲ್ತ, ಏನು ತಾಯಿ ಅನ್ಕತೆ. ಸರ, ನಮ್ಮ ಫ್ರೆಂಡ್ಸ್ ತಗೊಂಡು ಹೋಗೋಣ.
Hi bro.
ಹಾಂ, ಹಾಯ್ ಬ್ರೋ. ಹಾಯ್ ಬ್ರೋ, ಆರಾಮದಿರಾ?
ಆರಾಮದೇ ಬ್ರೋ, ನೀವು ಹೇಗಿದ್ದೀರಿ? ಈ ವರ್ಷ ವಾಗ್ದಾನ ಏನು ಬಂದತ್ ಬ್ರೋ?
ನಮ್ದೇನು ಕೇಳ್ತೀರಿ ಬಿಡು ಬ್ರದರ್, ನಿಮ್ದು ಹೇಳ್ರಿ ಬ್ರದರ್.
ಬ್ರದರ್, ಈ ವರ್ಷ ವಾಗ್ದಾನ ಹೆಂಗ್ ಬಂದತಂತಂದ್ರ ಬ್ರದರ್, ಆತನ ಆಶೀರ್ವಾದ ಎರಡರಷ್ಟು ಹಂಗೆ ಬಂದ್ಬಿಡತ್ ಬ್ರದರ್. ಹಂಗೆ ದಬ್ಬ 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 ಹಂಗೆ ಮೈ ಮ್ಯಾಗ ಹಂಗೆ ಉಕ್ಕಿ ಬಂದ್ಬಿಡತ್ ಬ್ರದರ್. ಹಂಗ ಬಂದತ್ ನೋಡು ಬ್ರದರ್ ವಾಗ್ದಾನ. ಸರಿ ಬ್ರದರ್, ನಿಮ್ದೇನ್ ಬಂದತ್ ಹೇಳ್ರಿ.
ಅಯ್ಯೋ, ನಮ್ದೇನು ಕೇಳ್ತೀರಿ ಬ್ರದರ್, ತಗೋ ನೋಡ್ರಿ.
ವೃದ್ಧರನ್ನು ಕನಿಕರಿಸಿ ಪ್ರೀತಿಸಿರಿ ಬ್ರದರ್. ಒಳ್ಳೆ ವಾಗ್ದಾನ ಬಂದತ್ ಬ್ರದರ್. ಬ್ರದರ್, ವೃದ್ಧರನ್ನು ಕರುಣಿಸ್ರಿ ಅಂತ ಬಂದತ್ತಲ್ಲ ಬ್ರದರ್, ಆ ರೀತಿ ನಡ್ಕೊಂತ ಇದೀರಾ?
ಏನು ಹೇಳ್ಬೇಕಪ್ಪ ಇದೀಗ? ಸರಿ ಬ್ರದರ್, ಒಂದು ನಿಮಿಷ ಬರ್ತೀನಿ.
ಸರಿ, ಹೋಗಿ ಬರ್ರಿ.
ಛೇ, ದೇವ್ರು ಈ ವರ್ಷ ನನಗೆ ಒಳ್ಳೆ ವಾಗ್ದಾನ ಕೊಟ್ಟಾನ, ಆದ್ರೆ ನಾನೇ ತಪ್ಪ ನಡ್ಕೊಂತಿದ್ದೀನಿ. ದೇವ್ರು ನನ್ನ ಮೇಲೆ ಕರುಣೆ ತೋರ್ಸಕತ್ತಾನ, ನಾನು ಇತರರ ಮೇಲೆ ತೋರ್ಸಲ್ಲಲ್ಲ. ಛೇ, ಪಾಪ ಅಜ್ಜಿ ಎಷ್ಟು ಸಳಾಗ್ತಿತ್ತಾನ, ನಾನೇ ದೂರ ತಳ್ಳಿಬಿಟ್ಟಲ್ಲ. ಛೇ.
ಅಪ್ಪ, ಒಂದು ಸ್ವಲ್ಪ ಬಿಡ್ರಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಪ್ಪ, ಸ್ವಲ್ಪ ಬಿಡ್ರಪ್ಪ.
ಹೈ, ನಮಗೆ ಇಲ್ಲಾಂದ್ರೆ ನೀನು ಬಂದು ಏನಂತೆ ಹೇಳ ಕಡೆ.
ಏನಪ್ಪ ದೇವ್ರೆ, ನನಗೆ ಯಾರೂ ಜಾಗ ಕೊಡ್ತಾ ಇಲ್ಲ.
ಭಾಳ ತಪ್ಪು ಮಾಡಿಬಿಟ್ಟೆ ದೇವ್ರೆ, ಅಡುಗೆ ಸರಿ ಮಾಡಿಲ್ಲ ಅಂತ ನಮ್ಮ ತಾಯಿನ ಕೂಡ ಬೈದ್ಬಿಟ್ಟೆ. ನನಗೆ ಅಡುಗೆ ಮಾಡಕ್ಕೆ ಬರ್ತಾ ನಿಮಗೆ? ಹಿಂಗೆ ಅಡುಗೆ ಮಾಡೋದು? ನಿನ್ನ ಮಗದಂಗೆ ಆಯ್ತು ನೋಡ, ನೀನೇ ತಿನ್ ಸಾಯಿ. ಆಯ್ತು ದೇವ್ರೆ, ನಾನು ಇನ್ನು ಮುಂದೆ ನಿನ್ನ ವಾಗ್ದಾನ ಪ್ರಕಾರ ನಡೀತೀನಿ.
ಏನ್ ಬ್ರದರ್, ಎಲ್ಲಿ ಹೋಯ್ದ್ರಿ?
ಎಲ್ಲಿಗಿಲ್ಲ ಬ್ರದರ್, ಇಲ್ಲೇ ಹೋಗಿದ್ದೆ. ನಿಜವಾಗ್ಲೂ ಬ್ರದರ್, ಆ ವಾಗ್ದಾನ ಪ್ರಕಾರ ನಾನು ನಡಲಿಲ್ಲ.
ಬ್ರದರ್, ನೀವಂದೆಲ್ಲ ಬ್ರದರ್, ಪ್ರತಿ ವರ್ಷ ಎಲ್ಲರೂ ವಾಗ್ದಾನ ಎತ್ತಿದ್ದೀವಿ ಬ್ರದರ್, ಅದ್ರ ಪ್ರಕಾರ ಯಾರೂ ನಡೀತಾ ಇಲ್ಲ ಬ್ರದರ್. ಬ್ರದರ್, ನೀವಾದರೂ ವಾಗ್ದಾನ ಪ್ರಕಾರ ನಡೀರಿ ಬ್ರದರ್, ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ ಬ್ರದರ್. ಅದ್ರ ಪ್ರಕಾರ ನಾವು ಕೂಡ ನಡೆಯನ್ರಿ ಬ್ರದರ್. ಬ್ರದರ್, ದೇವ್ರ ವಾಗ್ದಾನ ನಾವು ನೆರವೇರ್ಸನ್ರಿ ಬ್ರದರ್.
ಸರಿ brother.
Okay brother, God bless you.